ಅಯ್ಯಪ್ಪ, ಏನಿಲ್ಲ, ಉಸಿರಾಡಕ್ಕೂ ಆಯ್ತಾ ಇಲ್ಲ. ಹಾಲ್ಗರಿ ಮುಂಡೆ ಮಗ ಹಿಂಗೆ ನನ್ನ ಕೂಡಾಕ್ಬಿಟ್ಟು ಹೋಯ್ತಾನಲ್ಲ. ಅಯ್ಯಪ್ಪ, ಅಮ್ಮ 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 ಅಮ್ಮ, ಯಾರಿಗೆ ಕೂಕೊಂಡರು? ಅಮ್ಮ, ನಾನು ಸೊಸಿಲ, ಬಾ ಅಮ್ಮ ಇಲ್ಲಿ ಒಂಚೂರು ಕದ ತೆಗಿ. ಯಾರು? ಅಮ್ಮ, ನಾನು ಸೊಸಿಲ. ಏನವ? ಅಮ್ಮ, ಯಾಕ ಉಸಿರಾಡಕ್ ಆಯ್ತಿಲ್ಲ ಕಣಮ್ಮ ಇಲ್ಲಿ, ಒಂಚೂರು ಕದ ತೆಗಿಯಕ್ಕದ. ಅಯ್ಯೋ ಮುಂಡೆ ಮಗ ಬೀಗ ಹಾಕೊಂಡು ಹೋಗೋನಲ್ಲವ, ಬರ್ಬಾರ್ ಬಂದೋಗವ್ನು ಯಾಕೊಟ್ಟೋಗ ದರ್ದ್ರ ಮುಂಡೆ ಮಗ. ಯಪ್ಪ, ಇದ್ಯಾವ ಕೇಳ್ಗಾಲ್ ಬುದ್ಧಿ ಕಲ್ತಿದ್ದಾನ ತೊಡ್ಗಾಲ ಇವನು. ಸುಮಾರು ಬುದ್ಧಿ ಕಲ್ತಾನೆ ಕಂದ್ಬಿಡು ಇವನುವೆ. ಏ ಬರ್ರಿ ಸುಮ್ಕಿರಂಗ್ ಸರಿಯಾಗಿ ಹೇಳ್ತೀನಿ. ಅಮ್ಮ, ಏನಂಗ ಆಯ್ತಾರ ಕಣಮ್ಮ ಉಸಿರಾಡಕ್ಕೆ. ಅಮ್ಮ ಅಮ್ಮ ಕಣಮ್ಮ. ಅಮ್ಮ ಇರು ಇರವ, ಬೀಗಕ್ಕೆ ಜಾಕ್ತೀನಿ, ಕಲ್ ತಗೊಂಡು ಇರು, ಬರ್ತೀನಿ. ಕಲ್ ತಗೊಬರ್ತೀನಿ ಇರು. ಅಯ್ಯಪ್ಪ, ಅಮ್ಮ, ಉಸಿರಾಡಕ್ಕೂ ಆಯ್ತಾರ ಕಣಮ್ಮ. ಅಯ್ಯಪ್ಪ. ಯಾಕವ, ಯಾಕೆ ಎಲ್ಗೋದ ನಿನ್ ಗಂಡ? ಅಮ್ಮ, ಅಯ್ಯಪ್ಪ, ಸುಸ್ತಾಯ್ತು. ಅಂಗಡಿಗೆ ಹೋಗರೆ ಕಣಮ್ಮ, ಅಂಗಡಿಗೆ ಹೋಗರೆ. ಸುಮ್ಕಿ ಸುಮ್ಕಿ ಸುಧಾರಿಸ್ಕೊ. ಹಾಳಾದೊಳೆ ಬುದ್ಧಿ ಇತ್ತಿತ್ತು ನಿನ್ಗೆ. ಯಾಕೆ ಬರೋಕೋದೆ ಆ ಹುಚ್ಚು ಮುಂಡೆ ಮಗನ ಕೈಲಿ? ನೋಡಿ ಇವತ್ತು ಯಾವ ಪರಿಸ್ಥಿತಿ ತಂದು ಮಡಗಿದ ನಿನ್ನ. ಯಾಕವ, ಏನಾಯ್ತು? ಅಮ್ಮ, ಸೌದೆ ಹಸಿ ಸೌದೆ ಕಣಮ್ಮ, ಏನು ಹೊಗೆ ತುಂಬ್ಕೊಬಿಡ್ತು. ಅವ್ರ ಅಂಗಡಿಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಬೀಗ ಹಾಕ ಹೋದ್ರೆ ಏನು ಉಸಿರಾಡಕ್ಕೆ ಆಗ್ಲಿಲ್ಲ ಕಣಮ್ಮ ನನಗೆ, ಅದಕ್ಕೆ ಕೂಕಂಡೆ. ಅವನು ಸರಿಯಾದ ಬೇವರ್ಸಿ ನನ್ನ ಮಗ ಕಣ ಹಾಕು, ಬರ್ಲಿ ಸುಮ್ಕಿರ್, ಸರಿಯಾಗಿ ಹೇಳ್ತೀನಿ. ಓ, ಆ ನನ್ನ ಮಗ ಸರಿಯಾಗಿ ಅವನೇ ಏನು ಅನುಮಾನ ಪಡ್ತೀನಿ ಅಂದ್ಬಿಟ್ಟು ಇಷ್ಟ್ರ ಮಟ್ಕು ಬುದ್ಧಿ ಕಲ್ತಾರ ಅವನು? ಅನುಮಾನ ಪಡ್ತೀನಿ ಅನ್ಕೊಂಡು ಹಿಂಗೂ ಅನುಮಾನ ಪಟ್ಟಾರ ಇವನೇ ಸರಿಯೇ? ಅಯ್ಯೋ ಕರ್ಮ ಕಣ ಹಾಕು. ಅಮ್ಮ, ಏನು ಭಯಕ್ಕೆ ಹೋಗ್ಬೇಡ ಕಣಮ್ಮ, ನನ್ಗೆ ನನ್ಗೆ ಹೊಡಿತಾನ ಅವನು, ಗೊತ್ತಾಗೋದಿಲ್ಲ ಅಂದ್ಬಿಟ್ಟು. ನನ್ಗೆ ಉಸಿರಾಡಕ ಆಗಿಲ್ಲ, ಅದಕ್ಕೆ ಕೂಕಂಡೆ ಕಣಮ್ಮ. ಈಗ ಬಂದು ಏನಂದನೋ ಏನೋ.
ಸುಶೀಲ.
ಏನಪ್ಪ, ಏನ್ ಸಮಾಚಾರ ನಿಂದು? ಏನ್ ಸಮಾಚಾರ ಅಂತ? ಏನ್ ಇವೇನ್ ಸಾಯ್ಬೇಕು ಅಂತ ಮಾಡ್ಕೊಂಡು ಕೂತಿದ್ದೆ ನೀನು? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ.
ಏನಮ್ಮ, ನಾನೇನಮ್ಮ ಮಾಡಿದೆ?
ಅಲ್ಲ, ಅವಳ ಮನೆ ಒಳಗೆ ಕೂಡಾಕ್ಬಿಟ್ಟು ಹೋಗಿದ್ದಿ. ಅವಳು ಅಡುಗೆ ಮಾಡ್ಕೊಂಡು ಹೊಗೆ ಸುತ್ಕೊಂಡು ಸೂರಾಡಕ್ಕಾಗ್ದಾನೆ ಬಾಯ್ ಬಿಡ್ಕೊತಿತ್ತಲ್ಲ ಹೆಣ್ಣು. ಬಸ್ರಿ ಹೆಂಗ್ಸು ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ನಮ್ಮ ಬರಕಿವ? ಇನ್ಯಾರು ಬಾಡಿಗೆ ಬಂದವರು ಏನಾರು ಹೆಚ್ಚು ಕಮ್ಮಿ ಸತ್ತೋದ್ರೆ ಈ ಮನೇಲಿ ಸತ್ತೋಗಿದಾರಂತೆ ಕಣ ಅನ್ಕೊಂಡು ಮುಂದಕ್ಕೆ ಬಂದಾರ ಬಾಡಿಗೆಗೆ. ಇದೇನು ಇದು ಅವತಾರ ನಿಂದು? ಕಟ್ಕೊಂಡು ಇರ್ತಿ ಮೇಲೆ ನಂಬಿಕೆ ನಿಂಗೆ? ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು, ನಿನ್ನಂಗೆ ಬುದ್ಧಿ ಕಲಿಬೇಕು. ಮನೆ ಒಳಗೆ ಕೂಡಾಕ್ಬಿಟ್ಟು ಹೋಗಂತದ್ದು ಏನಿರೋದು? ಯಾಕೆ ಓದಿ? ಓ, ಕಟ್ಕೊಂಡು ಇರ್ತಿ ಮೇಲೆ ಅಷ್ಟು ನಂಬಿಕೆ ಇಲ್ಲ ಅಂದ್ಮೇಲೆ ಹೆಂಗಪ್ಪ ಜೀವನ ಮಾಡಿ ನೀನು? ಹೆಂಗ್ ಜೀವನ ಮಾಡಿ ಅಂತ?
ನಾನೆಲ್ಲ ಅವಳೇ ಹೇಳಿದ್ದು. ಅದೇ ನೀನಲ್ವಾ ನಾಗಿ ಬಂದು ಕದಾಕೊಂಡು ಹೋಗಿ ಅಂದಿದ್ದು?
ಹ್ಞೂ, ನನಗೆ ಗೊತ್ತಿಲ್ಲ ಅನ್ಕೋಬೇಡ. ಇತ್ತಾಗ ಬೀಗ ಹಾಕೊಂಡು ಹೋಗಿದ್ಯಲ್ಲ ನೀನು. ಕೆಲ್ಸಕ್ಕೆ ಹೋದ್ರೆ ಬೀಗ ಹಾಕೊಂಡು ಬೀಗ ಹಾಕೊಂಡು ಹೋಯ್ತೀಯ. ಏನಾರು ಒಳಗಡೆ ಬಸ್ರಿ ಹೆಂಗ್ಸು ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಏನು ನಿಂಗೆ ಗೊತ್ತಾಗಕ್ಕಿವ ನಿನ್ಗೆ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಹಿಂಗೆಲ್ಲ ಕಲಿಬೇಡ ಕಣಪ್ಪ. ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಅಯ್ಯೋ ಅನ್ಸರೆ ಉದ್ಧಾರ ಆಗಕ್ಕಿಲ್ಲ. ನಮ್ಮ ತಲೆ ಮೇಲೆ ತಂದು ಮಡಿಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ನ್ಯಾಯಯುತವಾಗಿ ಇರ್ತೀನಿ, ಇನ್ಮೇಲೆ ಚೆನ್ನಾಗಿ ಹೋಯ್ತೀನಿ, ಬಾಟ ಮಾಡ್ಕೊಂಡು ನಾನು ಇರ್ತೀನಿ ಮೇಲೆ ನಂಬಿಕೆ ಇದೆ ನಂಗೆ ಅನ್ಕೊಂಡು ಇರೋದಿದ್ರೆ ಇರು, ಇಲ್ವಾ ಸುಮ್ ಕಡ್ದು ಹೋಗು ನೀನು, ನಿನ್ ಬಗ್ಗಕ್ ನೀನು. ಎಲ್ಲಾರು ಹೋಗ್ರಪ್ಪ ನೀವು. ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆ ಮೇಲೆ ಬರ್ತದೆ.
ಅಮ್ಮ, ಆಯ್ತು ಬಿಡಮ್ಮ, ಆಯ್ತು ಬಿಡಿ, ಒಯ್ತಿ ಮತ್ತೆ ಬೇರೆ ಕಡೆನೇ. ಒಂದು ತಿಂಗಳು ಟೈಮ್ ಕೊಡಿ, ಬೇರೆ ಕಡೆ ಎಲ್ಲ ಹುಡುಕತ್ತೀನಿ ಮನೆ. ಏನು ನಿಮ್ಮ ಒಬ್ರದ್ದೆಲ್ಲ ಮನೆ.
ಆ ಹೆಂಗ್ ಮಾತಾಡ್ತೀನಿ ನೋಡು. ಅಲ್ಲ, ಕಷ್ಟ ಅನ್ಕೊಂಡು ಅವತ್ತು ಬಂದಿದೆ, ಮನೆ ಬೇಕು ಅರ್ಜೆಂಟ್ ಆಗಿ ಅನ್ಕೊಂಡು ಮುಸ್ಸಂದಲ್ಲಿ ಬಂದಿದ್ದಿ. ನಾನು ಮುಸ್ಸಂದಲ್ಲಿ ಯಾರಿಗೂ ಮನೆ ಕೊಡ್ತಿದ್ದಿಲ್ಲ. ಅಯ್ಯೋ ಬಿಡತ್ತಾಗೆ, ಹೊಸ್ತ ಮದ್ವೆಗವೆ ಅಂತಾರೆ ಅಂದ್ಬಿಟ್ಟು ನಾನು ಕೊಟ್ಟಿದ್ಕೆ, ತಬ್ಲು ಮಕ್ಕಳು ಅಂದ್ರಲ್ಲ ಅಂದ್ಬಿಟ್ಟು ಕೊಟ್ಟಿದ್ಕೆ ಇವತ್ತು ಹಿಂಗಂದಿಯಪ್ಪ. ಎಲ್ಲಾರೇ ಆಯ್ತು ಕಣಮ್ಮ, ತಪ್ಪಾಯ್ತು, ಇನ್ಮೇಲೆ ಹಿಂಗೆ ಮಾಡಕ್ಕಿಲ್ಲ. ನಾನು ಇರ್ತೀನಿ, ನಾವು ಚೆನ್ನಾಗಿರ್ತೀವಿ, ಇನ್ನು ನಾನು ಇರ್ತೀನಿ ಚೆನ್ನಾಗಿ ನೋಡ್ಕೊತೀನಿ ಅಂತ ನಿನ್ನ ಬಾಯಲ್ಲಿ ಬರೋಕೆ ನಿನ್ನ ಬಾಯಲ್ಲಿ ಹಂಗ ಬುದ್ಧಿ ಕಲಿಯೋದು ನೀನು.
ಯಾಕೆ ಯಾಕೆ ಕೂಡಾಕೊಂಡು ಹೋದ್ಯಪ್ಪ ಅವಳನ್ನ?
ನೋಡಮ್ಮ, ನಾನು ಹೇಳ್ತೀನಿ ಕೇಳು. ನನಗೆ ಅವಳ ಮೇಲೆ ನಂಬಿಕೆ ಇಲ್ಲ. ಅವಳು ಬೇರೆಯವ್ರ ಮದುವೆ ಆಗ್ಬಿಟ್ಟು ಇವತ್ತು ನನ್ನ ಜೊತೆ ಓಡ್ ಬಂದಿರೋಳು, ನನ್ನ ಜೊತೆ ಮದುವೆ ಆಗಿರೋಳು ಇನ್ನೊಂದು ಬುನ್ ಕಟ್ಕೊ ಒಯ್ಕಿಲ್ಲ ಅಂತ ಏನು ಏನು ಗ್ಯಾರಂಟಿ ಹೇಳಿ? ಅದಕ್ಕೋಸ್ಕರನೇ ನಾನು ಅವಳನ್ನ ನನಗೆ ನಂಬಿಕೆ ಇಲ್ಲ, ಸರಿಯಾ? ಅದಕ್ಕೋಸ್ಕರನೇ ನಾನು ಅವಳನ್ನ ಹಿಂಗೆ ಮನೆ ಒಳಗೆ ಕೂಡಾಕ್ಬಿಟ್ಟು ಹೋಯ್ತಾ ಇರೋದು. ನಿಮ್ಗೆ ಮುಚ್ಕೊಂಡೇನು ಇರೋ ವಿಷಯನೇ ಹೇಳ್ತಾ ಇದ್ದೀನಿ ನಾನು, ಸರಿಯಾ?
ಹಂಗಾರ ಕಣಪ್ಪ, ಮತ್ತೆ ಇಷ್ಟು ನಂಬಿಕೆ ಇಲ್ದದನ್ನ ಅವಳನ್ನ ಕಟ್ಕೊಂಡು ಅವಳು ಭಾಳ ಹಾಳು ಮಾಡಿದೆ ನೀನು. ಆಯ್ಕೆ ಅನ್ಬೇಕಾಗಿತ್ತು ನೀನು. ಯಾಕಪ್ಪ ಕರ್ಕ ಬಂದೆ ನೀನು? ಯಾಕೆ ಕರ್ಕ ಬಂದೆ ಹೇಳು? ಹಿಂಗೆ ಹೊಟ್ಟೆ ಉರ್ಸಕವೇಣ್ಣ ಈ ಸರಿ ನೀನು ಮಾಡ್ತಿರೋ ಕೆಲಸ ಓ ಎಲ್ಲ ಸರಿ ಇಲ್ಲ ಕಣ್ ಮಗ. ಬೇಡ ಕಣಪ್ಪ, ಬೇಡ. ಏನೋ ಹಣೆ ಬರ್ವಿತ್ತು, ಹಣೆ ಬರ್ ಕೊನೆ ಯಾರು ಏನೋ ನೀನು ನಂಬಿ ಬಂದ್ಬಿಟ್ಟವಳೆ. ಬರ್ಬೇಡ್ದಾಗಿತ್ತು, ಈ ಹೇಳ್ತಿರೋ ಕೆಲಸ ಮಾಡಬೇಡ್ದಾಗಿತ್ತು ಅವಳು. ಇಲ್ಲಿ ಗಂಟ ನೀನು ಕೊಟ್ಟಿರೋ ಕಾಟ ಅನ್ಬೋಸೋಳೆ. ಇನ್ಮೇಲೆ ಆರ್ಯ ಹೊಂದಾಣಿಕೆ ಮಾಡ್ಕೊಂಡು ಗಂಡು ಬರ್ತೀವಿ, ಅಚ್ಚುಕಟ್ಟಾಗಿ ಹೋಗ್ರಪ್ಪ. ಪಾಪ ಅವಳು ಹೊಟ್ಟೆಲು ಮಗ ಅದೇ, ಅದು ಯಾಕೆ ಬೇಕು? ಬಸ್ರಿ ಹೆಂಗ್ಸು ಸಾಪ ತೊಟ್ಟಿದ್ರೆ ಒಳ್ಳೇದಾಕಿಲ್ಲ ಕಣ್ಮಗ. ಅವೆಲ್ಲ ಸರಿಯಿಲ್ಲ. ಏನು ಅವಳು ತಪ್ಪು ಮಾಡ್ಬಾರ್ದಾಗಿತ್ತು, ಮಾಡ್ಬಿಟ್ಟವಳೆ. ಇನ್ಮೇಲೆ ನಿಯತ್ತಾಗಿರ್ತೀನಿ ಅಂತ ಹೇಳ್ತಾವಳಲ್ಲಪ್ಪ. ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ನೀನು ಹಿಂಗೆ ಕೂಡಾಕ್ಬಿಟ್ಟು ಹೋಗೋದು. ಒಂದು ಸತ್ತೆ ಸಬ್ರನೇ ಸೇರ್ಕೊಬಿಡ್ತು ಮನೆ ಒಳಗೆ. ನಿನಗೆ ಬೀಗ ಹಾಕೊಂಡು ಹೋಗ್ಬಿಟ್ಟೆ. ಅವು ಯಾವಾಗ ಏನಾದ್ರು ಕಚ್ ಕಿಚ್ಚಿಬಿಡ್ತು. ಆಗ ಏನು ಮಾಡಬೇಕು? ಈ ಕೂ ಕಣಿತ್ ಬಂದಲ್ಲ, ಬರ್ಲಿಲ್ಲ ಅಂದ್ರೆ ಸೂರ್ ಕಟ್ಕೊಂಡು ಸಾಯ್ಬೇಕಾಗಿತ್ತಲ್ಲ ಹೆಣ್ಣು. ಹೆಂಗಪ್ಪ ಮಾಡ್ಬೇಕಾಗಿತ್ತು? ನಿನ್ನ ನಂಬಂದಿದ್ದಕ್ಕೆ ನೀನು ಇದೇ ಪ್ರತಿಫಲ ಕೊಡ್ತಿರೋದವೇನ್ಗೆ? ಹಾಂ, ಇದೇಪ್ಪ ಚಂದ ನಿನ್ ಬುದ್ಧಿ ಕಲ್ತಿರೋದು ನೀನು. ನನಗೇನೋ ಹಿಡಿಯಕ್ಕಿಲ್ಲ ಬಿಡು ನಿನ್ ಬುದ್ಧಿ. ನಿಜಕ್ಕೂ ಭಾಳ ಬೇಜಾರಾಯ್ತು ನನಗೆ.
ಇಲ್ಲ ಕಣಮ್ಮ, ನನಗೆ ಇವಳ ಮೇಲೆ ನಂಬಿಕೆ ಇಲ್ಲ. ಅವಳು ಗಂಡ ಮೊದಲು ಗಂಡನ ಬಿಟ್ಬಿಟ್ಟು ನಾನು ಕೊಟ್ಟು ಬಂದವಳು ನಾನು ಬಿಟ್ಬಿಟ್ಟು ಹೋಯ್ತಾಳೆ ಅನ್ನೋ ನಂಬಿಕೆ ಇಲ್ಲ. ನಾನು ಹೆಂಗೆ ಇರ್ಸತ್ತೆ ನಂಗೆ ಇರ್ಬೇಕು ಅಷ್ಟೇ ನಾನು ಕೇಳ್ತಾ ಇರೋದು. ಅವಳಿಗೆ ತಿನ್ನಕ್ಕುಣ ಕಮ್ಮಿ ಮಾಡಿದಾನ? ಏನು ಕಮ್ಮಿ ಮಾಡಿದಾನಮ್ಮ? ಏನು ಬಟ್ಟೆ ಬರತಾ ಕೊಡ್ತಾ ಇಲ್ವೋ? ತಿನ್ನಕ್ಕುಣ ಕಮ್ಮಿ ಕಮ್ಮಿ ಮಾಡಿದಾನ? ಏನು ರಾಣಿ ರಾಣಿ ಮನೆ ಒಳಗವಳೆ. ಈಗ ನಾನು ಕೆಲ್ಸಕ್ಕೆ ಹೋಗು ಅಂದ್ಬಿಟ್ಟು ಶಿಕ್ಷೆ ಕೊಡ್ತಿದ್ದಾನ? ಒಳಗಿರುವಂತಾನೆ ಹೇಳ್ತಾ ಇರೋದು ನಾನುವೇ. ಇತ್ಕೊಂಡು ಹೋಗ್ಬೇಕು ಅವಳು. ನನ್ನ ಗಂಡ ಹೆಂಗೆ ಹೇಳ್ತದೆ ಕೇಳ್ಬೇಕು ಅಂದ್ಕೊಂಡು ಕೇಳ್ಕೊಂಡು ಹೋದ್ರೆ ಸರಿ, ಕೇಳಿಲ್ಲ ಅಂದರೆ ಅದೇನು ಅವಳು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಬಿಡಮ್ಮ, ಅದಕ್ಕೂ ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಓ ಯಾಕ್ಲೆ ಬಂದೆ ನೀನು? ನಾನು ಹೇಳಿದ್ ನಾನು ಈಚೆ ಬಾ ನೀನು ಅಮ್ಮನ ಕರ್ಸ್ಕೊಂಡು ಅಂತ. ಏನು ಗಾಂಚಲಿ ತೆಗಿತಿದ್ದಿ? ಗಾಂಚಲಿಯ ಈ ಗಾಂಚಲಿ ಎಲ್ಲ ಬೇಡ ಕಣವ, ಆಮೇಲೆ ಕೆಟ್ಟ ಬಡಿಯೋದಾಗಬೇಕಾಯ್ತದ ನಾನು.
ರೀ, ನಿಜಕ್ಕೂ ನನಗೆ ಉಸಿರಾಡಕ್ಕೆ ಆಗ್ಲಿಲ್ಲ. ಭಾಳ ತೊಂದರೆ ಆಗ್ಬಿಡ್ತು ಉಸಿರಾಟಕ್ಕೆ. ಗಾಳಿ ಎಲ್ಲ ತುಂಬ್ಕೊಬಿಡ್ತು, ಹೊಗೆ ಎಲ್ಲವ ಹೊಗೆ ತುಂಬ್ಕೊಬಿಟ್ಟು ಉಸಿರಾಡಕ್ಕೆ ಆಯ್ತಿದ್ದಿಲ್ಲ ಕಣ್ರಿ. ಸೌದೆ ಬೇರೆ, ಹಸಿ ಸೌದೆ ಅಡುಗೆ ಮಾಡಕ್ಕೆ ಅಂತ ಹೊರ ಕಳಿಸ್ತೆ, ಹೊಟ್ಟೆ ಹಸಿತಲ್ಲ ಅಂದ್ಬಿಟ್ಟು. ಅದಕ್ಕೆ ಹೊಗೆ ಎಲ್ಲ ಸುತ್ತಾಕೊಂಡು ಸೂರಾಡಕ್ಕಾಗ್ದಂಗೆ ಆಗ್ಬಿಡ್ತು. ಇನ್ ಸತ್ಕಿತ್ತು ಹೋದನು ಅಂದ್ಬಿಟ್ಟು ಅಕ್ಕ ನೀವು ಅಮ್ಮನ ಕರ್ದೆ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಇಷ್ಟು ದಿವಸ ನೀವು ಗೂಡಾಕ್ಬಿಟ್ಟು ಹೋದಾಗ ಈಚೆಗೆ ಬರ್ತೀನ, ಇವತ್ತು ಆಗ್ಲಿಲ್ಲ ಕಣ್ರಿ. ಇನ್ ಸತ್ತೋಯ್ತೀನಿ ಏನೋ ಎದ್ರಕಂಡು ಕೂಕಂಡೆ. ನೀವು ಅದನ್ನು ಮನ್ಸಲ್ಲಿ ಮಡಿಕೊಂಡು ನನ್ನ ಮೇಲೆ ದ್ವೇಷ ಸಾಧಿಸ್ಬೇಡಿ ನೀವು.
ಅಮ್ಮ ನೋಡು, ನಾನೇ ದಿವಸ ಸಮಯ ಸಾಧಿಸನಮ್ಮ. ನೋಡು, ನಿನ್ನ ಮುಂದ್ಗಡೆ ನಾನು ಕೆಟ್ಟೋನ ಬೇಕಲ್ಲ, ಅದಕ್ಕೆ ಕಣಮ್ಮ ಹಿಂಗೆ ಮಾತಾಡ್ತಿರೋದು. ಹಿಂಗೆ ಮಾತಾಡಿ ಮಾತಾಡಿ ಇವಳು ನಾನು ಕೆಟ್ಟೋನ್ ಮಾಡೋದು.
ಹಾ, ಅಲ್ಲ, ನನಗನ್ನ ನೀವು ಕೆಟ್ಟವರು ಅಂತ ಸುಮ್ಮನೆ ನೀವೇ ಏನೇನೋ ಮಾತಾಡ್ಬಿಟ್ಟು ನನ್ನ ಯಾಕೆ ತಾಕ್ತಿದ್ದೀರಲ್ಲ ನೀವು. ಆಯ್ತು ಬಿಡಿ, ನಿಮ್ದು ಅಮ್ಮ ಯಾಕನ್ರಿ, ನಾವು ಸಣ್ಣ ಪುಟ್ಟದನ್ನ ಮನ್ಸಲ್ಲಿ ಮಡಿಕೊಂಡು ನೀವು ನನ್ನ ಹಿಂಗೆಲ್ಲ ಮಾಡಬೇಡಿ, ನಾನು ಚೆನ್ನಾಗಿರ್ತೀನಿ. ಹಿಂಗೆಲ್ಲ ಬೀಗ ಗೀಗ ಹಾಕೊಂಡು ಹೋಗ್ಬೇಡಿ, ನನಗೆ ಹೆದರ್ಕಾಯ್ತದೆ.
ಬಿಡು ಆಯಿತು. ಹ್ಞೂ ಸರಿ ಕಣಮ್ಮ. ಅಮ್ಮ, ನಿಮ್ಮ ಮಗ ಏನೋ ಕರಿತಿದ್ರು ನೋಡಗಮ್ಮ.
ಅಪ್ಪ ಸರಿ ಹೋಯ್ತೀನಿ ನನ್ನ ಮಗ. ಹಾಂ ಸರಿಯಾ, ಅವಳಿಗೆ ಏನು ಹಂಗೆಲ್ಲ ಮಾಡ್ಬಾರ್ದು ಕಣಪ್ಪ. ಕಟ್ಕೊಂಡಿರ್ತೀನಿ ಮೇಲೆ ಅನುಮಾನ ಪಡಬಾರ್ದು. ಆಯ್ತು, ತಪ್ಪು ಮಾಡಾಳೆ ಒಪ್ಕೋತೀನಿ, ಇನ್ಮೇಲೆ ತಿದ್ದು ನಡಿತೀನಿ, ಒಳ್ಳೇದಾಗಿರ್ತೀನಿ ಅಂದಮೇಲೆ ಒಂದು ಅವಕಾಶ ಮಾಡ್ಕೊಡ್ಬೇಕಲ್ವ ಜವರ. ನೋಡು, ನಾನು ನಿಮ್ಮ ಅವ್ವ ಅನ್ಕೊ ನಿನ್ನ ನನ್ನ, ಸರಿಯಾ? ಇದೆಲ್ಲ ಬೇಡ ಕಣಪ್ಪ. ಅವಳು ತುಂಬುದ್ ಬಸ್ರಿ, ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಏನು ಮಾಡೋಕ್ಕದ್ದು? ಹಾಂ ಸುಮ್ಕಿರಪ್ಪ, ಇನ್ನೇನು ಮಾತಾಡಂಗಿಲ್ಲ ನಾನು ಹೋದ್ಮೇಲೆ. ಏನು ಮಾತಾಡಕ್ಕೆ ಕೂಡ್ದು ಅವಳಿಗೆ. ಹೆಂಗೆ ಯಾಕೆ ಕೂಗ್ದೆ, ಏನು ಕೂಗ್ದೆ, ಯಾಕೆ ಈಚೆ ಬಂದೆ, ಯಾವ ಮಾತನ್ನು ಮಾತಾಡ್ಬೇಡ ಮಗ. ನಿಂದ ಅಮ್ಮಯ್ಯ ನೋಡು, ನೀನು ನನ್ನ ಮಗನ ಹಂಗೆ ಅನ್ಕೊಂಡು ನಾನು ಹೇಳ್ತೇನೆ ಬುದ್ಧಿಯ. ಕೇಳಿದ್ರು ಕೇಳ್ಬೋದು, ಕೇಳಿದ್ರೆ ಇರ್ಬೋದು ಕಣ್ ಮಗ. ಪಾಪ ಹೆಣ್ಣು ಒಳ್ಳೇದು, ನಾವು ನೋಡಕ್ಕಿಲ್ಲ, ಒಬ್ರು ಕೊಟ್ಟು ಮಾತಾಡಕ್ಕಿಲ್ಲ, ಒಬ್ರು ಕೊಟ್ಟೆ ಏನಿಲ್ಲ. ಅದ್ರ ಪಾಡ್ಗಾಯ್ತು ಅದಾಯ್ತು, ಕೆಲಸ ಮಾಡ್ಕೊಂಡು ಹೆಂಗೋ ಕಾಲ ಕಳ್ಕೊ ಹೋಯ್ತದೆಪ್ಪ. ನೀನು ಕೊಟ್ಟು ನಿಯತ್ತಾಗೆ ಅವಳೆ, ನಾವು ನೋಡಕ್ಕಿಲ್ವಾ? ಇಲ್ಲ ನಾವು ಹೇಳ್ತಿತ್ತಿಲ್ವಾ ಅವಳು ಸರಿಲ್ಲ ಅಂತ? ಚೆನ್ನಾಗಿ ಅವಳೆ, ಒಳ್ಳೆ ಮಗಳು. ಸುಮ್ಮನೆ ನೀನು ಇಲ್ದೋದೆಲ್ಲ ಮನ್ಸು ಕಚ್ಕೊಂಡು ಸಂಸಾರ ಹಾಳು ಮಾಡ್ಕೊಳಕ್ ಹೋಗ್ಬೇಡ, ಸರಿಯಪ್ಪ? ನೀನು ಮದುವೆ ಆಗಿದ್ದೀಯ ಅವಳನ್ನೇ, ಈಗ ಕಂಡವ್ರ ಹೆಂಡ್ತಿ ಕರ್ಕೊಬಂದು ಮದುವೆ ಆಗಿರೋದು ನಿಂದು ತಪ್ಪೆಯ, ಸರಿಯಾ? ಅವಳು ಕಟ್ಕೊಂಡಿರೋ ಗಂಡನ ಬಿಟ್ಬಿಟ್ಟು ಬಂದಿರೋದು ಅವಳದು ತಪ್ಪೆಯ. ತಪ್ಪ ಮನ್ಸು ಮನ್ಸರು ಮಾಡ್ದಾನೆ ಮರಗಳು ಮಾಡಕ್ಕಿಲ್ಲ, ಅವೆಲ್ಲನೂ ಮನ್ಸ್ಗೆ ಹಾಕಲ್ದಾನೆ ಜೀವನ ಮಾಡ್ಕೊಂಡು ಹೋಗೋದು ಕಲೀರಿ. ನಿನಗಾದ್ರೂ ಅಷ್ಟೇ ಅವಳಿಗಾದ್ರೂ ಅಷ್ಟೇ ಹೇಳೋದು ನಾನು, ಸರಿಯಪ್ಪ? ಸುಮ್ಕಿರ್ ಮಗ, ನೀನು ಅವಳು ಇನ್ನು ಮಾತಾಡಂಗಿಲ್ಲ, ನೀನು ಹೇಳಿ ನಾನು ಅವಳ ಸುದ್ದಿನೂ ಮಾತಾಡಂಗಿಲ್ಲ, ಅವಳು ನಿನ್ನ ಸುದ್ದಿ ಮಾತಾಡಂಗಿಲ್ಲ, ನೀನು ಅವಳ ಸುದ್ದಿ ಮಾತಾಡಂಗಿಲ್ಲ. ಹೋಗು, ಅಡುಗೆ ಗಿಡ್ಗೆ ಮಾಡ್ಕೊಂಡು ಉಂಡುಟು ಹೋಗಿ ಮನೆಗೆ ಹೋಗ್ರಪ್ಪ.
ಸರಿ ಕಣಮ್ಮ ಆಯಿತು, ನಾನೇ ಹೋಗಿ ನಡ್ ಸುದ್ದಿಗೆ ಹೆಂಗೋ ಇರಲಿ ಬಿಡಿ, ಅವಳು ಇಷ್ಟ ಬಂದಂಗೆ. ನಾನಿನ್ನು ಹೋಯ್ಕಿಲ್ಲ ಕಣಮ್ಮ, ನೀವು ಹೇಳಿದ್ರಲ್ಲ, ಇನ್ನು ನಾನೇನು ಅವಳೇನು ಕೇಳಕ್ಕಿಲ್ಲ. ಇನ್ಮೇಲೆ ಅವಳು ಇಷ್ಟ ಬಂದಂಗೆ ಇರಲಿ ಬಿಡಿ.
ಸರಿ ಸರಿ ಕಣ್ಮಗ, ನಿಂದ ಅಮ್ಮ ಕಣಪ್ಪ. ಆಮೇಲೆ ಏನು ಮಾತಾಡಕ್ ಹೋಗ್ಬೇಡ ನೀನು ನನ್ನ ಅತ್ತಾಗ ಹೋದ್ಮೇಲೆ. ಅವೆಣಿಗೆ ಪಾಪ ಅತ್ತಾಗೆ ಏನೋ ಬರ್ಬಾರ್ದಾಗಿತ್ತು ನಂಬ್ಕೊಂಡು ಕಟ್ಕೊಂಡು ಗಂಡನ್ ಬಿಟ್ಬಿಟ್ಟು ಬಂದ್ಬಿಟ್ಟು ಈಗ ಇನ್ನೊಬ್ಬನ ಕುಟ್ಟೆ ಸುಖವಾಗಿರ್ತೀನಿ ಅನ್ನೋದೆಲ್ಲವ ಭಾಳ ಸುಳ್ಳು ಕಣಪ್ಪ. ಕಟ್ಕೊಂಡು ಗಂಡನ ಕುಟ್ಲೆ ಅಚ್ಚುಕಟ್ಟಾಗಿ ಕಷ್ಟ ಸುಖ ಅನ್ಭವಿಸ್ಕೊಂಡಿರ್ಬೇಕು ಹೊರ್ತು ಇವ್ನು ಬಿಟ್ಟು ಹೊಂಟೋಗ್ಬಿಟ್ಟು ಇನ್ನೊಬ್ಬನ ಕಟ್ಕೊಬಿಟ್ರೆ ನೆಮ್ಮದಿಯಾಗಿರ್ಬೋದು ಅನ್ನೋದೆಲ್ಲವ ಭಾಳ ತಪ್ಪು. ಏನೋ ಆಯಿತು, ಅವಳು ಹಣೆ ಬರ್ಗ್ ಬಂದ್ಬಿಟ್ಲು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅವಳ ಸುದ್ದಿಗೆ ನೀನು ಹೋಗ್ಬೇಡಪ್ಪ, ಹೋಗು, ಅದೇ ನಿನ್ನ ಬಂಗ ನೀನು ನೋಡೋಗು.
ಹ್ಞೂ ಸರಿ ಸರಿ ಆಯ್ತಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.